ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಕೆ.ಎಸ್.ಎಸ್ ಬಡಾವಣೆಯಲ್ಲಿ ಪರಿಶಿಷ್ಟ ಜಾತಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ವಸತಿ ನಿಲಯದ ಕಟ್ಟಡ ನಿರ್ಮಾಣಕ್ಕೆ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು, ಪಟ್ಟಣದಲ್ಲಿ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಅಂತಸ್ತಿನ ಕಟ್ಟಡದಲ್ಲಿ ಸ್ಟೋರ್ ರೂಮ್, ರೀಡಿಂಗ್ ರೂಮ್, ಅಡುಗೆ ಕೋಣೆ, ಭೋಜನಾಲಯ, ಸಿಕ್ ರೂಮ್, ವಾರ್ಡನ್ ರೂಮ್, ಶೌಚಾಲಯ ಮತ್ತು ಸ್ನಾನದ ಮನೆ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಕಿರಣ್, ರಾಜಗೋಪಾಲ್, ಮಧುಸೂದನ್, ಶಶಿಧರ್ ದೀಪು, ಶ್ರೀನಿವಾಸ್ ಕಣ್ಣಪ್ಪ, ಮಾಜಿ ಪುರಸಭಾ ಉಪಾಧ್ಯಕ್ಷ ಸುರೇಶ್ ಕಾರ್ಗಳ್ಳಿ, ಚಾಮುಲ್ ನಿರ್ದೇಶಕ ನಂಜುಂಡಪ್ರಸಾದ್, ಮುಖಂಡರಾದ ಕುಮಾರಸ್ವಾಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವ್ಯಾಪ್ತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಕಾಲೇಜ್ ಹಾಸ್ಟ್ಲು, ಇದು ಹಾಸ್ಟ್ಲು ಕಟ್ಟಡದ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದು 7 ಕೋಟಿಯ ವೆಚ್ಚದ ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಆಗಿರ್ತದೆ. ಇದಕ್ಕೆ ಗ್ರೌಂಡ್ ಫ್ಲೋರು ಮತ್ತು ಮೇಲ್ಗಡೆ ground plus 2, ground first second floor ಬರ್ತದೆ. ಇಲ್ಲಿ ಹುಡುಗರುಗಳಿಗೆ ಅವಕಾಶ ಇರ್ಲಿಕ್ಕೆ ಅವಕಾಶ ಮಾಡಿದೆ. ಇದು ನೇಹಾ ಕನ್ಸ್ಟ್ರಕ್ಷನ್ಸ್ ಬೆಂಗಳೂರು ಅವರಿಗೆ ಟೆಂಡರ್ ಆಗಿದೆ. ಜೊತೆಗೆ ಇಲ್ಲಿ ಅವ್ರು ಹಾಕಿರೋ ಪ್ರಕಾರ ಪೂರ್ವ ಬಾಲಕರ ವಸತಿ ನಿಲಯ, ಮೆಟ್ರಿಕ್ ಪೂರ್ವ. ಜೊತೆಗೆ ಈ ಒಂದು ಕಟ್ಟಡದ ವಿಶೇಷ ಸ್ಟೋರ್ ರೂಮು ಮತ್ತು ಅಡುಗೆ ಮನೆ, ಭೋಜನಾಲಯ, ಸಿಕ್ ರೂಮ್ ಅನ್ನೋದು ಕೂಡ ಮಾಡಿದ್ದಾರೆ. ವಾರ್ಡ್ ರೂಮು ಎಲ್ಲ ಮಾಡಿ ಇಲ್ಲಿ ಕಟ್ಟಡದ ವಿಸ್ತೀರ್ಣಗಳನ್ನೆಲ್ಲ ಮಾಹಿತಿಗಳು ಕೊಟ್ಟಿದ್ದಾರೆ. ಸೊ ಇದು ಅತಿ ಶೀಘ್ರದಲ್ಲೇ ಉದ್ಘಾಟನೆ ಆಗ್ತದೆ ಅನ್ನೋ ವಿಶ್ವಾಸ ಇದೆ. ಯಾಕಂದ್ರೆ ಈಗಾಗಲೇ ಇದು ಟೆಂಡರ್ 2 ತಿಂಗಳಾಗಿರೋದ್ರಿಂದ ಗುದ್ಲಿ ಪೂಜೆನ ನಾವು ಡಿಲೇ ಮಾಡಿದ್ವಿ. ಸೊ ಹಂಗಾಗಿ ಖಂಡಿತವಾಗ್ಲೂ ಬೇಗ ಮುಗಿಸ್ತಾರೆ ಅನ್ನೋ ವಿಶ್ವಾಸ ಇದೆ.